ನೋಡಿ ಗಾಯ್ಸ್, ನಮ್ಮ ಮನೆಗೆ ನೋಡಿ.
ಚೆನ್ನಾಗಿ ಹೇಳ್ತಾಳೆ ಭವ್ಯ.
ನಮ್ಮ ಕಡೆ ಹೆಂಗೆ ಅಂದ್ರೆ ನಾವು ಯಾರು ಬಂದಿರ್ತಾರೋ ಅವ್ರ ಕಡೆ ಅಡುಗೆ ಮಾಡ್ಸ್ಕೊಂಡು. ಡೌರಾಣಿ ಅಂದರೆ ಇವಾಗ ಆಲ್ರೆಡಿ ನೋಡಿ ರಮ್ಯಾ
ಅಕ್ಕ ಏನೋ ಶಾಪಿಂಗ್ ಮಾಡಿಸ್ಬೇಕಂತೆ
ಅವರೇ.
ಹಾ, ಕುರ್ತೀಸ್ ನೋಡಿ.
ನಮ್ಮ ಭವ್ಯ ಕಾಲಿಟ್ಟ ತಕ್ಷಣ ಬಂದಿದ್ದೀವಿ, ಒಳ್ಳೆ ಸೇಲ್ ಇದೆ. ಈ ಥರನೇ ಎಲ್ಲ ನೋಡ್ತಾರ ಯಾರಾರ? ಏನೋ ಹೊಸಾದ್ ಹೇಳ್ಕೊಟ್ಬಿಟ್ಟಿದ್ಯಾ ಟ್ರಯಲ್ ಮಾತ್ರ ಮಾಡು. ಎಷ್ಟು ಕ್ಯೂಟ್ ಬಂಗಾರಿ. ಮತ್ತು ಇವಾಗ ತಾನೇ ನಮ್ಮ ಬೇಬಿ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ.
ಮತ್ತೆ ಇನ್ನೆಲ್ಲವನ
ನೋಡಿ ಗಾಯ್ಸ್, ನಮ್ಮ ಮನೆಗೆ ನೋಡಿ ಯಾರು ಬಂದಿದ್ದಾರೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್,
ಕುತ್ಕೊಳ್ಳಿ.
ಕೋಟಿಯಲ್ಲಿ.
ಹ್ಞೂ, ಇವಳು ಅಕ್ಕ ಬತ್ತವಳೆ ಅಂದ್ಬಿಟ್ಟು ಸ್ಕೂಲ್ ರಜಾ ಹಾಕ್ಸ್ಬಿಡಕ್ಕಾಯ್ತದ? ಹೋಗಲಿ, ಮುಚ್ಕೊಂಡು.
ಯಾಕೆ ಹಾಕ್ಸಿರ್ತಿರ್ಲಿಲ್ಲ? ಓಹೋ, ಡ್ರಾಯಿಂಗ್ ನ ಮೇಡಮ್ದ.
ಚಿತ್ರನ
ಓಕೆ ಓಕೆ,
ಮುಚ್ಕೊಂಡು ಕರೆಕ್ಟಾಗಿ ಹೇಳು.
ಓಕೆ ಓಕೆ, ಸಕ್ಕತ್ತಾಗಿಲ್ಲ.
ಸಕ್ಕತ್ತಾಗೈತಲ್ಲ ನನಗೆ ರಮ್ಯಾ?
Okay okay.
I don't like it.
ಇವಳು ಏನೂ ಇಷ್ಟ ಆಗಲ್ಲ ಇವಳಿಗೆ. ಈ ಸಗಣಿ ಕೊಡಬೇಕು ತಾನೇ, ಸಗಣಿ ತಿಂತಿ.
Puliyogare.
ನಾನು ಪುಳಿಯೋಗರೆ ಮಾಡೋಣ ಅನ್ಕೊಂಡಿದ್ದೆ, ಪುಳಿಯೋಗರೆ ಪೌಡರ್ ಇರಲಿಲ್ಲ.
ಪುಳಿಯೋಗರೆ ಇಷ್ಟ.
ಹೌದಾ? ಏನು ಮಾಡೋಕ್ಕಾಗಲ್ಲ, ತಿನ್ನಬೇಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಮಾಡ್ಬಿಟ್ಟಿದ್ದೀನಲ್ಲ.
ಚೆನ್ನಾಗಿ ಹೇಳ್ತಾಳೆ ಭವ್ಯ.
ಬಯ್ಯ ಅಂತಿದ್ಲು ಫಸ್ಟು.
ಈಗ ಭವ್ಯ ಅಂತ ಅಲ್ಲ,
ಯಾರಪ್ಪ ಇತ್ತು ಬೇಬಿ?
ದಂಡನ್ ಇಲ್ಲ, ದಂಡನ್.
ಯಾರು?
ನಂದನ್ನ ದಂಡನ ಅಂತ ಇದ್ಲು.
ಓಹೋ,
ದಂಡನ್, ವೆರಿ ದಂಡನ್.
ನಂದನ್ ಅಂತೀರ? ನಂದನ್
ನೀವು ಎಲ್ಲ ಒಳ್ಳೆ ನೆಂಟ್ರ ಥರ ನೀವೇನಕ್ಕೆ ಇಲ್ಲೇ ಕೂತಿದ್ದೀರಾ?
ನಂದನ್.
ನೆಂಟ್ರ ಥರ ಇಲ್ಲೇ ಕೂತ್ಕೊಬಿಟ್ಟಿದ್ದೀರಾ ದೊಡಾಡಿ. ಡ್ಯಾನ್ಸ್ ಮಾಡಬೇಕು ಎಲ್ಲರೂ. ಸೊ ಗಾಯ್ಸ್, ನಮ್ಮ ಅಕ್ಕ ಅವ್ರು ಇವತ್ತು ಕಾಫಿ ಮಾಡ್ಕೊಡ್ತಾರೆ.
ನೋಡಿ ಗೈಸ್,
ಅವಳು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾಳೆ, ಅದಕ್ಕೆ ಬರೀ ಕಾಫಿ ಮಾತ್ರ ಮಾಡಿಸ್ತಾ ಇರೋದು.
ಬೋಸಿ ಕುಡಿ, ಬೋಸಿ ಕುಡಿ, ಕಾಫಿ ಕುಡಿ ಅಂತ.
ಬೋಸಿ ಬೋಸಿ ನಿಂಗೆ ಕಾಫಿ ಮಾಡೋದು?
ಹ್ಮ್ ಹ್ಮ್
ನಮ್ಮ ಮಂಡ್ಯ ಭಾಷೆಯಲ್ಲಿ ಬೋಸಿ ಅಂತೀವಿ, ಬೆಂಗಳೂರು ಭಾಷೆಯಲ್ಲಿ ಏನಂತಾರೆ?
ಕ್ಯಾಟ್ ಅಂತ, ಕಾಫಿ ಕ್ಯಾಟ್.
ಹ್ಞೂ ಡೋಗೇಟ್ ಮಶ್ರೂಮ್ ಫ್ರೈಡ್ ರೈಸ್ ಮಾಡ್ಬಿಡ್ತೀನಿ ನಿಂಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸುಮ್ಮನೆ ನಡಿ, ಟೈಮ್ ಆಗುತ್ತೆ ನನಗೆ. ಅಲ್ಲಿ ಎರಡು ಗಂಟೆ ಕಾವ್ಯ.
ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ? ರಮ್ಯಾ ಅವರೇ ಹಾಯ್ ಮಾಡಿ.
ಹಾಯ್.
ಅಷ್ಟೇನಾ?
ಅಷ್ಟೇ. ಹೋಗ್ತಾ ಇದೀವಿ.
ಸೊ ನಮ್ಮ ಅಕ್ಕ ಬಂದಿದ್ದಾಳೆ, ರಮ್ಯಾ ಮತ್ತು ಭವ್ಯ ಅವ್ರು ಬಂದಿದ್ದಾರೆ. ಅವ್ರ ಕೈಲಿ ಇವಾಗ ಸ್ಪೆಷಲಾಗಿ ನಮ್ಮ ಕಡೆ ಹೆಂಗೆ ಅಂದ್ರೆ ನಾವು ಯಾರು ಬಂದಿರ್ತಾರೋ ಅವ್ರ ಕಡೆ ಅಡುಗೆ ಮಾಡ್ಸ್ಕೊಂಡು ತಿಂತೀವಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ಅದಕ್ಕೆ ಇವಾಗ ಫಸ್ಟು ಕಾಫಿ ಮಾಡಿಸ್ಕೊತಾ ಇದ್ದೀವಿ, ಆಮೇಲೆ ನೋಡೋಣ ಏನೇನು. ಇರು ಅಂದರೆ ಹೋಗ್ತೀನಿ ಹೋಗ್ತೀನಿ ಅಂತವಳೆ. ನನ್ನ ಫೋನಲ್ಲಿ ನನಗಿಂತ ಚಿಕ್ಕ ಹುಡುಗಿ ಥರ ಕಾಣಿಸ್ತಿದ್ಯಾ?
ಓ ಹೌದಾ?
ನಾನು ಬೇರೆ ದಪ್ಪಗಾಗ್ಬಿಟ್ಟು ಇವಳು ಸಣ್ಣಗಾಗ್ಬಿಟ್ಟವಳೆ. ನನ್ನೇ ಅಕ್ಕ ಅಂತಾರೆ.
ನಾನು ಚಿಕ್ಕ ಹುಡುಗಿನೇ. ಎಷ್ಟು ತೂಕ ಬಂದೆ.
ಕಾಫಿ ಹೆಂಗೆ ಮಾಡೋದು ನಿಮ್ಮ ಕಡೆ?
ನಮ್ಮ ಕಡೆ ಕಾಫಿನ ಕಾಫಿ ತರನೇ ಮಾಡ್ತಾರೆ.
ಸೊ ನೋಡೋಣ ಹೆಂಗೆ ಮಾಡ್ತಾಳೆ ಅಂತ. ಕಾಫಿ ಆದ್ಮೇಲೆ ಸಿಗ್ತೀನಿ ಗಾಯ್ಸ್.
ಓಕೆ ಗಾಯ್ಸ್, ಹ್ಮ್
ಚೆನ್ನಾಗಿದೆ. ಹೆಂಗಿದೆ ವಾಟರ್ ಮಿಲನ್ ನಾನು ಮಾಡಿರೋದು?
ಪರವಾಗಿಲ್ಲ.
ನಾನು ಮಾಡಿದ್ದೀನ
ಇಲ್ಲ.
ವಾಟರ್ ಮಿಲನ್ ನಾನು ಹೆಂಗೆ ಮಾಡೋಕ್ಕಾಯ್ತದೆ ನೋಡಿ ಗಾಯ್ಸ್. ನಮ್ಮ ಅಕ್ಕ ಬಂದಿದ್ದಾಳೆ, ನಮ್ಮ ಸಿಸ್ಟರ್ ಬಂದಿದ್ದಾರೆ. ಇರಿ ಅಂದರೆ ಇರ್ತಾ ಇಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತಾಳೆ. ನೀವಾದರೂ ಹೇಳಿ ಒಂಚೂರು. Hi guys.
Hi guys.
ಬರೀ ಹಿಂಗೆ ಹಾಯ್ ಬಾಯ್ ಅಂದ್ಬಿಟ್ರೆ ಇನ್ನೇನೋ ಮಾತಾಡಲ್ಲ, ದೊಡ್ಡ ವೇಸ್ಟ್ ಮಾಡಿ.
ನಮ್ಮ ಅಕ್ಕ ನಮ್ಗೇನು ಹೇಳ್ಕೊಟ್ಟೆ ಇಲ್ಲ.
ಹೇಳ್ಕೊಡ್ತಾರ ನಿಮಗೆ? ನಾರ್ಮಲ್ ಆಗಿ ಏನು ಮಾತಾಡ್ತೀರೋ ಅದು ಮಾತಾಡಬೇಕು. ಎಂಥ ಡೌರಾಣಿ ಅಂದರೆ ಇವಾಗ ಆಲ್ರೆಡಿ ನೋಡಿ ರಮ್ಯಾ ಶಿಕ್ಕಿ ಬೇಕು ಅಂತ ಹಿಡ್ಕೊಂಡು ಕೂತವಳೆ.
ಚೋಟು
ಹಂಗೆ ರಮ್ಯಾ ಇರೋವರೆಗೂ ಹಂಗಾರೆ ಫುಲ್ ಫ್ರೀ ಆಗಿರ್ಬೋದು. ನಿಂಗೆ ಕರ್ದಿನ ದುಡ್ಡು ಕೊಡು ಐನೂರು ರೂಪಾಯಿ.
ಅದು ಹಾಕಿ ಆ ಥರ ಐತೆ,
ಅಯ್ಯೋ ಪಾಪಗೆ ಸ್ಕೂಲ್ ಕೊಟ್ಟು ಕಳಿಸ್ಬೇಕಿತ್ತು, ಅದಕ್ಕೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ.
ಅಷ್ಟೊಂದು ಚೆನ್ನಾಗಿದೆ.
ಬರೀ ಎಷ್ಟು ಹೇಳೋದು, ಇಪ್ಪತ್ತು ರೂಪಾಯಿದೊಂದು ಹತ್ತು ರೂಪಾಯಿದೊಂದು ಅಷ್ಟೇ.
ಎಷ್ಟು?
ಅದು ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟವ್ರೆ,
ಹೌದಾ, ಚೆನ್ನಾಗಿದೆ ಕಣೆ.
ಆನ್ಲೈನಲ್ಲಿ ಇನ್ನೇನು ಎಲ್ಲ ಕಡಿಮೆ ಸಿಗ್ತವೆ.
ನೀಟಾಗಿ ಪ್ಯಾಕ್ ಮಾಡ್ತಾರೆ.
ನೀನು ಆನ್ಲೈನ್ ತರಿಸ್ಬೋದಿತ್ತು.
ಯಾರು ಕಟ್ಟಿದ್ಲುಳು?
ಓ, ಇವಳಿಗೆ ಎಷ್ಟು ಗೊತ್ತಾ? ಹತ್ತತ್ರ ಎರಡು ಸಾವಿರ ರೂಪಾಯಿ ಹಿಂಗೆ ಇದು ಮಾಡ್ಕೊಂಡ್ಲು.
ಕತ್ತೆ ಯಾರು ಕಟ್ಟಿದ್ಲು?
ಸುಜನ್ ದೇಶಪಾಂಡೆ
ಸುಜಾನ ಕಟ್ಟೋದು.
ಅವ್ನು ನೀನು ಫಾಲೋ ಮಾಡ್ತಾ ಇರ್ತಾನೆ ಪಾಪ. ನೋಡಿ, ಫಾಲೋ ಮಾಡೋರ್ನೇ ಗೊತ್ತಿಲ್ಲ ಅಂತಾಳೆ.
ಹ್ಮ್ ನಾನು ನೀನ್ ನಿಜ ಜೊತೆ ಮಾತಾಡ್ಬಿಟ್ರೆ
ನೋಡಿ ಗೈಸ್, ಹೋಗ್ಬೇಡ ಅಂದರು ಯಾವಾಗಲೂ ಇದೇ ಥರ ಅರ್ಜೆಂಟ್ ಅರ್ಜೆಂಟಲ್ಲಿ ಬರ್ತಾಳೆ.
ಏ ಸುಮ್ಮನೆ
ಇವತ್ತು ರೀಲ್ಸ್ ಮಾಡ್ಬೋದು, vlog ಮಾಡ್ಬೋದು ಅಂತಂದರೆ ಕೇಳ್ತಾನೆ ಇಲ್ಲ.
ನೆಕ್ಸ್ಟ್ ಇವಳಿಗೆ ಹೆಂಗಿದ್ರು ಕೆಲಸ ಸಿಕ್ಕತ್ತಲ್ಲ, ಇಲ್ಲೇ ಬಂದು ಇದ್ದು ಆಯ್ತಾ, ಆರಾಮಾಗಿ ರೀಲ್ಸು ಏನೇನು ಮಾಡ್ಕೊಂಡು ಹೋಗೋಣ. ಒಂದು ಸ್ವಲ್ಪ ಕೈ ಹುಷಾರಾಗ್ಬಿಡ್ಲಿ.
ಇವಾಗ ನಮ್ಮ ಅಕ್ಕ ಎಲ್ಲಿಗೆ ಹೋಯ್ತಾ ಇದ್ದೀವಿ ರಮ್ಯಾ ಇವಾಗ?
ನಮ್ಮ ಅಕ್ಕ ಏನೋ ಶಾಪಿಂಗ್ ಮಾಡಿಸ್ಬೇಕಂತೆ, ನಮ್ಮಿಬ್ರಿಗೂ ಏನೇನೋ ಕೊಡಿಸ್ತಾರಂತ, ಅದಕ್ಕೆ
ನಾವು ಏನೋ ಏನು ಶಾಪಿಂಗ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ನಾವೇನು ಕೇಳ್ತೀವೋ ಏನು ಮುಡ್ತೀವೋ ಅವೆಲ್ಲ ಕೊಡಿಸ್ಬೇಕಂತ ಇವತ್ತು.
ಹ್ಮ್ ಅದೆಲ್ಲ ಕೊಡಿಸ್ತಾಳೆ.
ಸೊ ಬನ್ನಿ, ಏನೇನು ಕೊಡಿಸ್ತಾಳೆ ನಮ್ಮ ಭವ್ಯ ಅವರು ನೋಡೋಣ.
ಇವಾಗೆಲ್ಲ ಭವ್ಯ ನಮಗೆ what you want ಎಲ್ಲ ಕೊಡಿಸ್ತಾರೆ ನಿಮಗೆ.
ನಮ್ಮ ಬೇಬಿನೂ ಟಚ್ ಮಾಡಿದ್ದೆಲ್ಲ ಕೊಡಿಸ್ತಾಳಂತೆ.
ಬೇಬಿ ಫುಲ್ ಮಾಲೆ ಟಚ್ ಮಾಡ್ತಾಳೆ ಅಲ್ವಾ ಚಟು?
ಹ್ಞೂ ಏನು ಗೊತ್ತಾ, ಒಂದು ಚಾಲೆಂಜ್ ಮಾಡ್ತಾ ಇದ್ದೀವಿ ಇವತ್ತು.
ಹ್ಮ್
ನಾವೇನು ಟೆಸ್ಟ್ ಮಾಡ್ತೀವೋ ಅದು ಕೊಡಿಸ್ಬೇಕು. ಕೊಡಿಸ್ತೀರಾ? ಈಗ ರಮ್ಯಾ ರಮ್ಯಾ ಅಂತ ತಿಳ್ಕೊ. ಸೌಮ್ಯ ಶಿಕ್ಕಿ ಬೇಕಾ, ರಮ್ಯಾ ಶಿಕ್ಕಿ ಬೇಕಾ? ರಮ್ಯಾ ಶಿಕ್ಕಿನೇರೋ ಹೇಳ್ತೀನಿ, ಸೌಮ್ಯ ಶಿಕ್ಕಿಗೆ ಹೇಳ್ತೀನಿ ಇರು, ವಿಡಿಯೋ ಮಾಡ್ತಾ ಇದ್ದೀನಿ.
ಡೌರಾಣಿ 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 ಚೋಟು.
ಈಗ ನೋಡಿ ಯಾಲೇ ರಮ್ಯಾ ಶಿಕ್ಕಿ ಅಂತೆ.
High five.
ಓಹೋ, ಆ ಶಾಶಿ ಮಾಡಲ್ವ ನೀನು?
ಚಾಕ್ಲೇಟ್.
ಏನಕ್ಕೆ ಮಾಡೋಕ್ಕಾಗಲ್ಲ, ನೋಡ್ಕೋಬೇಕು ಅವರು. ನಮ್ಮ ಹಸ್ಬೆಂಡ್ ಹೆಂಗೆ ನೋಡ್ಕೋತಾರೆ ಗೊತ್ತಾ? ನಾನು ಒಂದಿನ ಇಲ್ಲ ಅಂದರೆ ನಮ್ಮ ಬೇಬಿನ ಫುಲ್ ಅವರೆಲ್ಲ ನೋಡ್ಕೊಳ್ಳೋದು.
ಹೌದಾ?
ಟ್ಯಾನ್ ಆಗ್ಬಿಡ್ತೀವಿ ಅಂತ ಇವ್ರು ಬ್ಯೂಟಿ ಕ್ವೀನ್ ಅವರು ನೋಡಿ ಗೈಸ್. ಇದೇನು
ಅದು ಆಲ್ರೆಡಿ ಎರಡು ಮದ್ವೆ ಆಗಿ ಎರಡು ಮಕ್ಳಿದೆ.
ಎರಡು ಮಕ್ಕಳಿರೋ ಥರ ಕಾಣಿಸಲ್ಲ ಆದ್ರೆ ನೋಡಿ. ನಾವು ಈ ಥರ ಹೇಳಿ ಹೇಳಿನೇ ಅವಳು ಇನ್ನೂ ಫುಲ್ ಟಾಪಲ್ಲಿ ಹೋಗ್ಬಿಟ್ಟು ಈ ಥರ ಬ್ಯೂಟಿ ಕಾನ್ಷಿಯಸ್ ಮಾಡ್ತಾವಳೆ.
ನಾಲ್ಕು ಮಕ್ಳಿರೋ ಥರ ಕಾಣಿಸ್ತಿದ್ದೀನ?
ಕಾಣಿಸ್ತಲ್ಲ ಅಂತ ಹೇಳಿ ಹೇಳಿ ಅಂತ ಹೇಳಿದ್ದು ಕಣೆ.
ಓ, ಏನಕ್ಕೆ ತೊಂದರೆ ಕೊಡ್ತಿದೀಯ ನೀನು?
ಏನು ಗೊತ್ತಾ, ನಾವು ಒಂದು ಶಾಪಿಂಗ್ ಚಾಲೆಂಜ್ ಮಾಡಿದೀವಿ ಕಣೆ. ಇವಾಗ ನಾವು ಏನು ಟಚ್ ಮಾಡ್ತೀವೋ,
ಶಾಪಿಂಗ್ ಚಾಲೆಂಜ್ ಮಾಡಿದೀವಿ.
ಏನಂತ?
ನಾನು ರಮ್ಯ ಏನು ಟಚ್ ಮಾಡ್ತೀವೋ ಅದು ನಿಂಗೆ ಕೊಡಿಸ್ಬೇಕು.
ಓ, ಸೋ ನೈಸ್. ಅಷ್ಟೇ ತಾನೆ?
ಬೇಡ, ಟಚ್ ಮಾಡಿದ್ದೆಲ್ಲ ಏನ್ ಬೇಡ, ನಾವು ಕೇಳಿದ್ ಕೊಡ್ಸ್ಬೇಕು.
ಹ್ಞೂ, ಕೇಳಿದ್ ಕೊಡಿಸ್ಬೇಕು ಅಷ್ಟೇ.
ಓಕೆ,
ಅಕ್ಕ ಆಗಿ ನೀನು ಇಷ್ಟು ವರ್ಷದಲ್ಲಿ ಏನು ಕೊಡ್ಸಿದ್ಯಾ ನಮಗೆ?
ಇದು ಎಲ್ಲಿ ಫಿಟ್ ಮಾಡ್ತೀರಾ?
ಆಯ್ತು, ಹತ್ತು ನಡಿ, ಏನ್ ಬೇಕಾದ್ ಕೊಡಿಸ್ತೀನಿ.
ಈಸಿ ಬೈ ಬೇಕಾ, ಜುಡಿಯೋ ಬೇಕಾ? ಇಲ್ಲಿ ನೋಡಿ ಜುಡಿಯೋ ಇದೆ ಇಲ್ಲೇ. ಈಸಿ ಬೈ ಈಸಿ ಬೈಕ್ ಬಂದಿದ್ದೀವಿ. ಏನು ನೋಡ್ತಾ ಇದ್ದೀರಾ ಭವ್ಯ ಅವರೇ?
ಹಾ, ಕುರ್ತೀಸ್ ನೋಡ್ತಿದೀವಿ.
ಇಷ್ಟ ಆಯ್ತಾ ಅದರ?
ಟೂ ಪೀಸಸ್, ತ್ರೀ ಪೀಸಸ್. ಹ್ಮ್, ಇಷ್ಟ ಆಗಿದೆ, ನೋಡ್ತಾ ಇದ್ದೀನಿ. ಈಗಷ್ಟೇ ಬಂದಿದ್ದೀನಿ, ನೋಡ್ಬಿಟ್ಟು ಹೇಳು.
ಹ್ಞೂ, ಓಕೆ. ನಮ್ಮ ಭವ್ಯ ಕಾಲಿಟ್ಟ ತಕ್ಷಣ ಕರೆಂಟೇ ಬಂದ್ಬಿಡ್ತು. ನಮ್ಮ ಬೇಬಿ ನೋಡಿ ರಮ್ಯಾ ರಮ್ಯಾ ಅಂತ.
ಆ ಥರ
ಹ್ಞೂ ಹ್ಞೂ
ಕಂದ
ಏಯ್ಟ್ ಹಂಡ್ರೆಡ್ ಚೆನ್ನಾಗಿರ್ಲಿಲ್ವಾ? ಒಂಚೂರು ಗ್ರ್ಯಾಂಡಾಗಿತ್ತು ಬಬ್ಬುಗೆ. ಏನು ಹಾಕೊಳಕ್ಕಾಗಲ್ಲ, ಫಸ್ಟ್ ಸೆಲೆಕ್ಟ್ ಮಾಡು.
ಕಾಪಿ ಮಾಡ್ಲಾ, ಟ್ರಯಲ್ ಮಾಡ್ಲಾ? ಎಲ್ಲ ಇದಿರ್ಲಿ ಬಿಡು, ಚೆನ್ನಾಗಿದೆ ಕಲರ್.
ಇದು ಸೈಜ್ ನೋಡು, ಎಮ್ಮದು
ಎಷ್ಟು ದೊಡ್ಡದಾಗೈತೆ ನಂಗಾಗಲ್ಲ.
ಎಮ್ಮ ಏನದು ನೋಡು.
ಎಲ್ಲೇ ನಂದು ಎಲ್ ಸೈಜ್.
ನನಗೆ ಎಮ್ಮಾಗುತ್ತೆ ನಿಂಗೆಲ್ಲ. ಟ್ರೈ ಎಲ್ಲಿ ಮಾಡಕ್ಕೆ ಬಂದಿದ್ದಾರೆ. ಅಯ್ಯೋ ಏನೈತೆ, ಮಿರರ್ ತಾನೇ ಇದು. ಸೊ ಗೈಸ್, ನಮ್ಮ ಅಕ್ಕವರು ಟ್ರಯಲ್ಗೆ ಹೋಗಿದ್ದಾರೆ. ಬನ್ನಿ ನೋಡೋಣ ಯಾವ್ಯಾವ್ದು ತಗೋತಾಳೆ ಅಂತ. ಒಂದು ಹತ್ತು ಜೊತೆ ತಗೊಂಡೋಗೋಳೆ, ಎಷ್ಟು ತಗೋತಾಳೋ ಗೊತ್ತಿಲ್ಲ ಗಾಯ್ಸ್. ಏ ಮುಚ್ಕ ಇರೇ, ತಗೊಂಡಿಲ್ಲ ಅಂದ್ರೆ ಏನೋ.
ಆಕ್ಚುಲಿ ಇದು ಪ್ಯಾಂಟ್ ಚೆನ್ನಾಗಿ ಕಾಣಿಸುತ್ತಾ? ಪ್ಲೇನ್ ಪ್ಯಾಂಟೇ ತಾನೇ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಇಲ್ಲ, ಈ ಪ್ಯಾಂಟ್ ನಮ್ಮ ಭವ್ಯ ಅವ್ರು ಅಷ್ಟೆಲ್ಲ ಟ್ರಯಲ್ ಮಾಡ್ಬಿಟ್ಟು ಇದು ಒಂದೇ ಒಂದು ತಗೋಬತ್ತವ್ರೆ. ಆ ಗ್ರೀನ್ ಕಲರ್ ತಗೊಳ್ಳಿಲ್ವಾ? ಗ್ರೀನು. ಈಸಿ ಬೈಯಲ್ಲಿ ಶಾಪಿಂಗ್ ಆಗಿದೆ. ಜುಡಿಯೋ ಹೋಗ್ತಾ ಇದೀವಿ, ಅಲ್ಲಿ ಸೇಲ್ ಇದೆ, ಅಲ್ಲಿ ಟೆಸ್ಟ್ ಮಾಡ್ಕೊಂಡು ವಾಪಸ್ ಒಂದು ಸೊ ಗಾಯ್ಸ್, ಜುಡಿಯೋದಲ್ಲಿ ಏನೋ ಇವಾಗ ಸೇಲ್ ಇದೆಯಂತೆ, ಜುಡಿಯೋಗೆ ಬಂದಿದ್ದೀವಿ. ಒಳ್ಳೆ ಸೇಲ್ ಇದೆ, ನೋಡೋಣ ಏನೇನು ತಗೋತಾರೆ ಅಂತ. ಬನ್ನಿ, ನೋಡ್ತಾ ಇದ್ದಾರೆ ಇವಾಗ ಏನೇನಿದೆ ಅಂತ. ಈ ಥರನೇ ಎಲ್ಲ ನೋಡ್ತಾರ ಯಾರಾರ? ಆಯ್ತಾ ಸೆಲೆಕ್ಷನು?
ಯಾವ್ದು ತಗಂದೆ?
ಇಲ್ಲಿ ಒಂದು ಲಿಪ್ಸ್ಟಿಕ್ ಸೆಲೆಕ್ಟ್ ಮಾಡಿ ಅಂದರೆ ಹೆಂಗೆಲ್ಲ ಮಾಡ್ತಾ ಇದ್ದಾರೆ ನೋಡಿ.
ತಂದಿದ್ದಕ್ಕಿಂತ ಸೇಮ್ ಇದೆ.
ಎಲ್ಲೋ ಶಾಪಿಂಗ್ ಎಲ್ಲಾರು ಹೋಯ್ತಿದ್ರೆ ಟ್ರಿಪ್ಗೆ ಅನ್ಸ್ತೈತಲ್ಲ ಅವಳು, ಇಷ್ಟೊಂದು ಶಾಪಿಂಗ್ ಮಾಡ್ತಾಳೆ. ನೇಲ್ ಪಾಲಿಶು, ಲಿಪ್ಸ್ಟಿಕ್ಕು, ಗ್ಲಾಸು ಎಲ್ಲೋಯ್ತದೆ ಹೇಳ್ಬಿಡು.
ನಾನಾ ಕೇಳಿದಷ್ಟಿದೆ, ನಿಂಗೆ ಒಂದು ತಗೊಳಕ್.
ಎಲ್ಲೋ ಟ್ರಿಪ್ಗೆ ಹೋಯ್ತಾವಳೆ ಅವಳು ನಮ್ಮೆಲ್ಲ ಬಿಟ್ಬಿಟ್ಟು, ಅಲ್ವೇನೆ?
ದೋಸೆ ತಗೊಬಂದೆ ಹಂಗೆ ಟ್ರಿಪ್ ಹೋಗಿದಾಗ ಯಾವ ಟ್ರಿಪ್?
ಇವಾಗ ಲಿಪ್ಸ್ ಲಿಪ್ಸ್ಟಲ್ಲಿ ಹೋಗ್ತಾ ಇದೀವಿ, ಲಿಪ್ಸ್ಟ್
ಲಿಫ್ಟಲ್ಲಿ ಹೋಗ್ತಿದ್ದಾರೆ ಕಾವ್ಯ ಅವರು.
ನೋಡೋಣ ಇವತ್ತು ಎಷ್ಟು ಭರ್ಜರಿ.
ನೋಡಿ ಗಾಯ್ಸ್, ಶಾಪಿಂಗ್.
ಲೇ ಒಂದು ಸೆಲೆಕ್ಟೇ ಮಾಡ್ಲಿಲ್ವಲ್ಲೇ, ಅವಳು ಕೊಡಿಸ್ಬೇಕಾಗಿತ್ತಲ್ಲ ಬಟ್ಟೆ ಎಲ್ಲ.
ಇನ್ನ
Two ninety nine, one ninety nine, three ninety nine. ಏನೋ ಹೊಸಾದು ಹೇಳ್ಕೊಟ್ಬಿಟ್ಟಿದ್ಯಾ ಟ್ರಯಲ್ ಮಾಡೋಕ್ಕೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನ್ ಮಾಡೋದು ಗೊತ್ತಿರ್ಲಿಲ್ವಾ?
ನಮ್ಗೆ ಗೊತ್ತಿರಲಿಲ್ಲಪ್ಪ ಈ ಥರ ಟ್ರಯಲ್ ಮಾಡೋದು. ಪಾಪು ಎತ್ಕೊಂಡಿದ್ದಲ್ಲ, ವಾ ಆಗಲ್ವಾ? ಚೆನ್ನಾಗೇ ಐತೆ, ಕ್ರಾಕ್ಸ್ ಥರನೇ ಲುಕ್ ಕೊಡುತ್ತೆ. ಇನ್ನೊಂದ್ಸಲ ಮಾಡು. ಹ್ಞೂ ಬೇಬಿ ಕ್ಯೂಟ್ ಇದೆ ಬೇಬಿ, ಎಷ್ಟು ಕ್ಯೂಟ್.
Yes, good girl. Yes, cute ಇದೆ ಬೇಬಿ. ಯಶ್ ಅಲ್ಲ ಇಟ್ಕೊಡಪ್ಪ, ಗುಡ್ ಇದೆ, ಗುಡ್. ನಿಮ್ ನೋಡಿ ನೋಡಿ ಇವರಿಬ್ರು ಶಾಪಿಂಗ್ ಮಾಡೋದು ನಮ್ಮ ಬೇಬಿನ ಹಂಗೆ ಕಲ್ತ್ಕೊಬಿಟ್ಟಿದೆ ನೋಡಿ ಗಾಯ್ಸ್. ಇಟ್ಬಿಡು ಎಷ್ಟು ಕ್ಯೂಟ್ ಬಂಗಾರಿ. ಮಿರರಲ್ಲಿ ನೋಡೋಣ ಬನ್ನಿ, let's go. ನೋಡಪ್ಪ ಅಲ್ಲಿ ಮಿರರಲ್ಲಿ ಯಾವ್ದು ಬೇಕು? ವಾವ್, ಕ್ಯೂಟ್ ಇದೆ. ಯಶ್, ಹಾಂ ಹ್ಞೂ ಎಸ್, ಓಕೆ ಬನ್ನಿ ಹೋಗೋಣ. ಸಾಕು. ಎಷ್ಟು ರಿಂಗ್ ರೀಸನಬಲ್ ಅಂದರೆ. ಸೊ ಗಾಯ್ಸ್, ಇವಾಗ ಜುಡಿಯೋ ಈಸಿ ಬೈ ಆಯಿತು. ಟ್ರೆಡಿಷ್ನಲ್ ಡ್ರೆಸ್ ತಗೋಬೇಕಂತ ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ, ಬನ್ನಿ ಗಾಯ್ಸ್.
ಹಾಕಿದ್ದಾರೆ, ಇನ್ನೂ ಎತ್ತಿಟ್ಟಿಲ್ಲ.
ಎಲ್ಲ
ಅದೇ ಚೆನ್ನಾಗಿ ಕಾಣಿಸ್ತದೆ. ಹ್ಮ್.
ಒಂಚೂರು ಲೂಸ್ ಆಯಿತು ಅಷ್ಟೇ. ಸೊ ಭವ್ಯ ಅವರು ಫೈನಲಿ ಇನ್ನೊಂದು ಡ್ರೆಸ್ ತಗೊಂಡು ಹೊರಡ್ತಾ ಇದ್ದೀವಿ ಗಾಯ್ಸ್ ಮನೆಗೆ. ನಮ್ಮ ಬೇಬಿ ನೋಡಿ ಶಾಸಿ ಮಾಡಿಬಿಟ್ಟಿದೆ.
ಓಕೆ ಗಾಯ್ಸ್, ಹೋಗಿ ಎಂಜಾಯ್ ಮಾಡಿ, ನೀವು ತಗೊಳ್ಳಿ.
ಸೊ ಶಾಪಿಂಗೆಲ್ಲ ಆಲ್ಮೋಸ್ಟ್ ಆಯಿತು. ಅವಳು ಯಾವಾಗ ಬಂದರೂ ಅವತ್ತಿನ ದಿನವೇ ಹೊರಡಬೇಕು ಅಂತ ಹೇಳ್ತಿರ್ತಾಳೆ. ಸೊ ನಾನು ಜಾಸ್ತಿ ಏನೂ ಹೇಳೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ. ಆ್ಯಂಡ್ ಅವ್ರ ಮಗಂಗೆ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ. ಸೊ ಇಲ್ಲ ಅವಳಿಗೆ ಬಾಯ್ ಬಾಯ್ ಹೇಳಿ ನಾನು ರಮ್ಯಾ ಮನೆಗೆ ಬಂದ್ವಿ. ರಮ್ಯಾ ಏನಕ್ಕೆ ಬಂದಿದ್ದಾಳೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗಿದು ನಮ್ಮ ಪಾಪು ಅಂತೂ ಯಾರೇ ಮನೆಗೆ ಬಂದರೂ ಅವ್ರನ್ನ ಬೇಗ ಹಚ್ಕೊಳ್ತಾಳೆ.
ಬೇಬಿಗೆಲ್ಲ ರೆಡಿ ಮಾಡಿದ್ದೀನಿ, ವೆಜಿಟೇಬಲ್ಸ್, ಬ್ರೇಕ್ಫಾಸ್ಟ್, ವಾಟರ್. ನಮಗೆ ಇವತ್ತು ಮೆಂತ್ಯ ಪಲಾವ್ ಮಾಡೋದಂತ ರೆಡಿ ಮಾಡ್ತಾಯಿದ್ದೀನಿ. ನೋಡೋಣ, ಆದರೆ ಶೂಟ್ ಮಾಡೋಣ ವಿಡಿಯೋ.
ಹೌದಾ? ಓಕೆ ಚೋಟು ರೆಡಿ. ಇನ್ನು ತೆಗಿ. ವಾವ್, ಚೋಟು ರೆಡಿ.
ಏ ಕ್ಯೂಟಾಗಿ ರೆಡಿಯಾಗಿದೆ ಇಲ್ಲಿಯ ನಮ್ಮ ಅಮ್ಮ ತಿನ್ಕೊಬಿಡು ಬಂಗಾರಿ, ಬೇಗ ಟೈಮ್ ಆಗಿದೆ. ಶುಟ್ಟ ಇಲ್ಲ ಕಣೋ, ಉಫ್ ಮಾಡುತ್ತೆ ರಮೇಶಿಗೆ. ಓಕೆ.
ಇಲ್ಲಿ ಆ ಕಡೆ ತೆಗಿ.
ಸೊ ಪಾಪು ಕೂಡ ಸ್ಕೂಲಿಗೆ ಹೊರಟ್ಲು. ಇವತ್ತು ನಾನು ಸಿಂಪಲ್ಲಾಗಿ ಮೆಂತ್ಯ ಪಲಾವ್ ಮಾಡೋದನ್ನ ಕೂಡ ರೆಸಿಪಿ ಶೇರ್ ಮಾಡಿದ್ದೀನಿ, ಬನ್ನಿ ನೋಡ್ಕೊಬರೋಣ.
ಫಸ್ಟ್ ಬೇಕಾಗಿರೋದು ಟೊಮೆಟೊ, ಈರುಳ್ಳಿ ಹಾಗೆ ಮೆಂತ್ಯ ಸೊಪ್ಪು. ಆ್ಯಂಡ್ ಮಸಾಲೆ ರುಬ್ಕೊಳ್ಳೋದಕ್ಕೆ ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ. ಫಸ್ಟ್ ಇವಾಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ತುಪ್ಪ, ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಮೂರು ಜನಕ್ಕೆ ಅಷ್ಟೇ ಮಾಡ್ಕೋತಿರೋದು, ಸ್ವಲ್ಪ ಕ್ವಾಂಟಿಟಿಲಿನೇ. ಅದೆಲ್ಲ ಚೆನ್ನಾಗಿ ಸ್ವಲ್ಪ ಬ್ರೌನಿಷ್ ಆದಮೇಲೆ ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್. ಟೊಮೆಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಹಾಗೆ ರಮ್ಯಾ ಕೂಡ ಬಂದು ಭವ್ಯ ಹೋಗಿದ್ಲಲ್ಲ, ಅವಳ ಜೊತೆ ಹಾಗೆ ಮಾತಾಡ್ತಿದ್ವಿ. ಟೊಮೆಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ ಇವಾಗ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆಗೆ ಫಸ್ಟ್ ಹೇಳಿದ್ನಲ್ಲ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ತೆಂಗಿನಕಾಯಿ ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನು ಇದನ್ನು ರೀಸೆಂಟಾಗಿ ಎಲ್ಲೋ ನೋಡಿದ್ದೆ, ಸೊ ಅದಕ್ಕೋಸ್ಕರ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ನಿಮಗೆ ಬೇಕಂದರೆ ತರಕಾರಿ ಕೂಡ ಹಾಕೋಬೋದು. ನಾನು ಮೆಂತ್ಯ ಸೊಪ್ಪು ಹಾಕಿರೋ ವಿಡಿಯೋ ಮಿಸ್ ಆಗಿದೆ. ಮೆಂತ್ಯ ಸೊಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿದ್ಮೇಲೆ ವೆಜಿಟೇಬಲ್ಸ್ ಇತ್ತು ಅಂತ ಹೇಳಿ ಕಾರ್ನಾಗೆ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಅದು ಎಲ್ಲ ಫ್ರೈ ಆದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಹಾಕೋದು. ಪೌಡರ್ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ತೋರಿಸ್ತಿದ್ದೀನಲ್ಲ ಇದರಲ್ಲಿ, ಅದೇ ಗ್ಲಾಸಲ್ಲಿ ಒನ್ ಆ್ಯಂಡ್ ಹಾಫ್ ಕಪ್ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಅಕ್ಕಿನ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನೀರು ಕುದ್ಮೇಲೆ ಅಕ್ಕಿ ಹಾಕಬೇಕು. ಅಷ್ಟರಲ್ಲಿ ನನ್ನ ಮಾರ್ನಿಂಗ್ ಹಾಟ್ ವಾಟರ್ ಕೂಡ ತೊಗೊತಾ ಇದ್ದೆ. ಒಂದೊಂದು ಸಲ ನಾನು ಜೀರಾ ವಾಟರ್ ತೊಗೊತೀನಿ, ಒಂದೊಂದು ಸಲ ಜಿಂಜರ್ ಆ ಥರ. ಇವತ್ತು ಲೆಮನ್ ವಾಟರ್ ತೊಗೋತಾ ಇದ್ದೀನಿ.
ಸೊ ಗೈಸ್, ಇವಾಗ ನಾನು ಮಾರ್ನಿಂಗ್ ಡ್ರಿಂಕ್ ಕುಡಿತಾ ಇದ್ದೀನಿ. ಏನು ಗೊತ್ತಾ, ಬಿಸಿ ನೀರು ಹಾಗೆ ಲೆಮನ್. ಇದು ಕುಡಿದ್ರೆ ತುಂಬಾ ಬೆನಿಫಿಟ್ ಇದೆ. ಇವಾಗ ಏನು ಅಂತ ಗೊತ್ತಿಲ್ಲ, ನೆಕ್ಸ್ಟ್ ಗೊತ್ತಾದ್ಮೇಲೆ ಹೇಳಿ. ಗೈಸ್, ಇವಾಗ ನೀರು ಕುದೀತಾ ಇರಬೇಕಾದ್ರೆ ನಾವೇನು ರೈಸ್ ತೊಳ್ಕೊಂಡಿರ್ತೀವಲ್ಲ ಅದನ್ನು ಹಾಕೋದು. ಇದು ಒಂದು ಐದು ನಿಮಿಷ ಹಾಗೆ ಜಾಸ್ತಿ ಉರಿ ಮಾಡಿಬಿಟ್ಟು ಕುದಿಸೋಣ. ಆಮೇಲೆ ಚೆನ್ನಾಗಿ ಕುದ್ಮೇಲೆ ಲಿಡ್ನ ಕ್ಲೋಸ್ ಮಾಡೋದು.
ಆಲ್ಮೋಸ್ಟ್ ಒನ್ ಏಯ್ಟಿ ಪರ್ಸೆಂಟ್ ಆದಮೇಲೆ ವಿತೌಟ್ ವಿಷಲ್ ಈ ಥರ ಕ್ಲೋಸ್ ಮಾಡಿದ್ರೆ ರೆಡಿ ಆಗುತ್ತೆ.
ಸೊ ನೋಡಿ, ನಮ್ಮ ಮೆಂತ್ಯ ಬಾತ್ ಈ ಥರ ಆಗಿದೆ.
ರಮ್ಯಾ ಅವರೇ, ಕರೆಕ್ಟಾಗಿ ಹಾನೆಸ್ಟ್ ರಿವ್ಯೂ ಹೇಳಬೇಕು. ಮತ್ತು ಇವಾಗ ತಾನೇ ಖಾರ ಅಂದಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸ್ವಲ್ಪ ಖಾರ ಅಡ್ಜಸ್ಟ್ ಮಾಡ್ಕೋಬೇಕು ಸಾಂಬಾರು.
ಹಾಂ, ಇದಾಗ ಕೂತಿದ್ದೀರಾ? ಆ್ಯಂಡ್ ನಾನು ಕೂಡ ಇವಾಗ ಬ್ರೇಕ್ಫಾಸ್ಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಕೂಡ ಇವಾಗ ಡಯೆಟ್ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಪ್ಲೇಟ್ ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ಕಮಿಂಗ್ ಡೇಸಲ್ಲಿ ನನ್ನ ರೆಸಿಪೀಸ್ ಕೂಡ ಟ್ರೈ ಶೇರ್ ಮಾಡ್ತೀನಿ. ಆ್ಯಂಡ್ ಹಂಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿಫನ್ ಮಾಡಿದ್ವಿ. ಕಾಫಿ ನನಗಂತೂ ಇತ್ತೀಚೆಗೆ ತಿಂಡಿ ಆದ ತಕ್ಷಣ ಕಾಫಿ ಇರಬೇಕು. ಸೊ ಇವಾಗ ಪಾಪುವನ್ನು ಕರ್ಕೊಬರೋ ಟೈಮ್ ಆಗೇ ಹೋಯಿತು, ಕರ್ಕೊಬರೋಣ ಅಂತ ಹೊರಟ್ವಿ.
ಬನ್ನಿ, ಇವಾಗ ನಮ್ಮ ಬೇಬಿ ಕರ್ಕೊಬರಕ್ಕೆ ಹೋಗ್ತಾ ಇದೀವಿ.
ಕೆಲ್ಸಕ್ಕೆ ಹೋಯ್ತೀವಿ, ಕೆಲ್ಸ.
ಯಾರು ಜೊತೆಗೆ ಸಿಗ್ತಾ ಇಲ್ಲ. ಪಾಪು ನೀನೇ ತಾನೇ ಹೇಳಿದ್, ನಾನೇ ಹೇಳ್ದ ಇವಾಗ.
ಇಂಡೈರೆಕ್ಟಾಗಿ ಆಡ್ಕೊತೈತ್ಯಾ?
ಅವಳು ಹೋಗ್ತೀನಿ ಒಬ್ಳೆ ಅಂದ್ಲು, ಬಟ್ ಏನಪ್ಪ
ಅಕ್ಕನೇ ಫುಲ್ ಎದ್ರುಕೊಬಿಟ್ಟಿದ್ದಾರೆ.
ನಾವು ಕ್ರೈಮ್ ಮೂವಿ ನೋಡಿ ನೋಡಿ ಒಬ್ರೊಬ್ರನ್ನ ಕಳ್ಸೋಕೆ ಭಯ ಆಗಿ ಕಳಿಸಿಲ್ಲ. ಈಗ ನಮ್ಮ ಪಾಪು ರಿಯಾಕ್ಷನ್ ಹೆಂಗಿರುತ್ತೆ ಬನ್ನಿ, ರಮ್ಯಾನ್ ನೋಡ್ಬಿಟ್ಟು ಫುಲ್ ಖುಷಿ ಪಡ್ತಾಳೆ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಸಿಗ್ತೀವಿ, ಬಾಯ್ ಬಾಯ್. ಕಂಡಿಡಿ.
ಒಂದು ಫೈವ್ ಮಿನಿಟ್ಸ್.
ಓಕೆ, ಇದ್ರಲ್ಲಿ ಬಿಡುತ್ತೆ ಬೇಸಿಗೆಗಾಲದಲ್ಲಿ ಪರ್ಪಲ್ ಸಖತ್ತಾಗಿರುತ್ತೆ.
ಸೋಮಿನ್ ಫೇವ್ರೇಟ್ ತಾನೇ ಇದು.
ಹ್ಞೂ ಏನೇನು ಹೇಳಿದ್ರಪ್ಪ ನೀನು ಇವತ್ತು?
A B C.
ಆಮೇಲೆ
ಮತ್ತೆ
ಏನು ಹೇಳಿದ್ರಿ? ಹಾಂ,
ಫ್ರೆಂಡ್ಸ್.
ರೈಮ್ಸ್ ಹೇಳಿದ್ರ? ವಾ, ಗುಡ್ ಕಣಪ್ಪ ನೀನು ಬಂಗಾರಿ,
ಬಾ, ಯಾವ ನಿಮಿಷ ಹೇಳಿದ್ರಿ ನೀವು? ಮೋಟು ಬರ್ಬೇಕು, ಮೋಟು ಬರ್ಬೇಕು.
ಗುಡ್ ಗರ್ಲ್ ಆಗಿದೆ ನಿನ್ ಪಾಪ. ಐಡಿಯಾ ಕಾರ್ಡ್ ಹಾಕೊಂಡು ಹೋಗಿಲ್ವಲ್ಲ ಇವತ್ತು? ವಾ
ನೆನ್ಸ್ಕೋಬೇಕು ತಾನೇ ನೀನು I D ಕಾರ್ಡ್ನ.
ಶೇಟ್
ಮತ್ತೆ ಇನ್ನೆಲ್ಲವನ
ಬೇಬಿ,
ನೀನ್ ವಿಶ್ ಮಾಡ್ಕೊಂಡ್ರಾ ಅಮ್ಮ ಮತ್ತೆ ಚಿಕ್ಕಿನಾ?
ಬೇಗ ಬೇಗ ಸ್ಕೂಲ್ ಮುಗಿಸ್ಬಿಟ್ಟು ಬಂದ್ಬಿಟ್ಟಿದೆ ಬೇಬಿ ಆಟ ಆಡಕ್ಕೆ ರಮೇಶ್ ಜೊತೆ.
ಬೇಬಿ
ಈಗೆಲ್ಲ ಆಟ ಆಡೋಣ ಎಲ್ಲರೂ ಹೋಗಿ.
ಬೇಬಿ
ಬೇಬಿ
ಬೇಬಿ ಇವಾಗ ಬ್ಯಾಗ್ ಬಿಚ್ತೀರಲ್ವಾ?
ಅಯ್ಯೋ,
ಬಿಚ್ತೆ. ಹಾಂ, okay.
Ramya Chikki duty start. Hand wash ಮಾಡಿ.
ಇಪ್ಪತ್ನಾಲ್ಕು ಗಂಟೆ ನಾವೇ ಮಕ್ಕಳು, ಮನೆ, ಹಸ್ಬೆಂಡ್ ಅದು ಇದು ಅಂತ ಇದ್ದಾಗ ಈ ಥರ ಮನೆಗೆ ಯಾರಾದರೂ ಬಂದಾಗ ಮಗುನಾದರೂ ನೋಡಿಕೊಂಡ್ರೆ ಸ್ವಲ್ಪ ನಮಗೂ ಕೂಡ ಟೈಮ್ ಸಿಗುತ್ತೆ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ನಿಮಗೂ ಕೂಡ ಅನಿಸೇ ಅನಿಸಿರುತ್ತೆ. ಆ್ಯಂಡ್ ಇವತ್ತು ಸ್ವಲ್ಪ ಗ್ರೋಸರೀಸ್ ಎಲ್ಲ ಬೇಕಿತ್ತು. ನಾವು ರೆಗ್ಯುಲರಾಗಿ ಒಂದು ಅಂಗಡೀಲಿ ತರಿಸ್ತೀವಿ, ಅವರು ತಂದುಕೊಟ್ಬಿಟ್ಟು ಹೋದರು. ಎಲ್ಲನೂ ಜೋಡಿಸ್ತಾ ಇದ್ದೆ. ಆ್ಯಂಡ್ ಹೊರಗಡೆ ಮಳೆ ಕೂಡ ಬರ್ತಾಯಿತ್ತು. ಸ್ವಲ್ಪ ಮಳೇಲಿ ನೆನೆಯೋಣ ಅಂತ ಹೋಗಿ ಸುಮ್ಮನೆ ಈ ಥರ ನೆನೀತಾ ಇದ್ದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.